ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಹೊಸ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನೀವೇ ಮೊದಲು ನೋಡಿ.
ನಮಸ್ಕಾರ ವೀಕ್ಷಕರೇ. ಇಂಡಿಯಾದ ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲಿ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ Yuvraj sing ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಎಲ್ಲರೂ ಅವರನ್ನು ಯುವಿ ಯುವಿ ಅಂತಲೇ ಕರೀತಾರೆ. ಹಾಗೆ ಇವರಲ್ಲಿ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಅನ್ನೋದು ಹುಟ್ಟಿದಾಗಿನಿಂದನೇ ಬಂದಿದೆ ಅನ್ನೋದಕ್ಕೆ ಎರಡು ಮಾತಿಲ್ಲ. ಯಾಕೆ ಅಂತಂದರೆ ಇವರು ಕೇವಲ ಕ್ರಿಕೆಟಲ್ಲಿ ಆಡಿ ಗೆದ್ದು ಬಂದಿಲ್ಲ, ಅದರ ಜೊತೆ ಕ್ಯಾನ್ಸರ್ ಎಂಬ ಕಾಯಿಲೆಯ ಜೊತೆ ಹೋರಾಡಿ ಗೆದ್ದು ಬಂದಿದ್ದಾರೆ. ಇವರಲ್ಲಿರ್ತಕ್ಕಂಥ ಮನೋಸ್ಥೈರ್ಯ ಹಲವಾರು ಕ್ಯಾನ್ಸರ್ನ ಪೇಷಂಟ್ಗಳಿಗೆ ಮಾದರಿಯಾಗಿದೆ. ಇವರು ಕೇವಲ ಆಟವನ್ನು ಆಡುವುದಿಲ್ಲ, ಜೊತೆಗೆ ಹಲವಾರು ರೀತಿಯ ಸಮಾಜ ಸೇವೆಗಳನ್ನು ಸಹ ಮಾಡ್ತಾರೆ. ಹಾಗಾದರೆ ಬನ್ನಿ Yuvraj sing ಅವರ ಬಗ್ಗೆ, ಅವರ ಬಯೋಗ್ರಫಿ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Yuvraj sing ಅವರು ಡಿಸೆಂಬರ್ ಹನ್ನೆರಡು ಸಾವಿರದ ಒಂಬೈನೂರ ಎಂಬತ್ತ ಒಂದರಲ್ಲಿ ಚಂಡೀಗಢಲ್ಲಿ ಹುಟ್ಟಿದರು. ಇವರ ತಂದೆ ಯೋಗರಾಜ್ ಸಿಂಗ್, ಇವರು ಸಹ ಕ್ರಿಕೆಟಲ್ಲಿ ಬಹಳಷ್ಟು ಒಳ್ಳೆಯ ಸ್ಥಾನವನ್ನು ಗಳಿಸಿದ್ದವರು. ಇವರು ಸಹ ಫಾಸ್ಟ್ ಬೌಲರ್ ಆಗಿ ಹೆಸರು ಸಹ ಮಾಡಿದ್ದರು. ಅದಲ್ಲದೆ ಪಂಜಾಬಿ ಲ್ಯಾಂಗ್ವೇಜಲ್ಲಿ ಹಲವಾರು ಚಿತ್ರಗಳಲ್ಲಿ ನಟಿಸಿದ್ದರು ಸಹ. ಇನ್ನು ನೋಡಲು ಬಹಳಷ್ಟು ಸುಂದರವಾಗಿರುವ Yuvraj sing ಅವರು ಆರು ಅಡಿ ಎತ್ತರದಲ್ಲಿ ಇದ್ದಾರೆ. ಇವರು ಕ್ರಿಕೆಟ್ನಲ್ಲಿ ಎಲ್ಲ ರೀತಿಯಲ್ಲೂ ಸಹ ಆಟವನ್ನ ಆಡ್ತಾರೆ. ಕೇವಲ ಬೌಲಿಂಗ್ ಅಲ್ಲದೆ ಬ್ಯಾಟಿಂಗ್ನಲ್ಲೂ ಸಹ ಮಾಡ್ತಾರೆ. ಹಾಗೆ ಒಳ್ಳೆಯ ಆಲ್ರೌಂಡರ್ ಅಂತ ಹೆಸರನ್ನು ಸಹ ಪಡೆದಿದ್ದಾರೆ. ಮೊದಲ ಬಾರಿಗೆ ಇವರು ಟೆಸ್ಟ್ ಡೆಬ್ಯೂಟ್ ಮಾಡಿದ್ದು ಎರಡು ಸಾವಿರದ ಮೂರರಲ್ಲಿ ಅಕ್ಟೋಬರ್ ಹದಿನಾರರಂದು ನ್ಯೂಜಿಲೆಂಡ್ನ ವಿರುದ್ಧ ನ್ಯೂಜಿಲೆಂಡ್ನ ವಿರುದ್ಧ ಇವರು ಟೆಸ್ಟ್ ಕ್ರಿಕೆಟಿಗೆ ಡೆಬ್ಯೂಟ್ ಮಾಡಿದರು. ಅದಾದ ನಂತರ ಎಲ್ಲ ಮಾದರಿಯ ಕ್ರಿಕೆಟ್ಗಳಲ್ಲೂ ಇವರು ಆಡಿ ಒಳ್ಳೆಯ ಹೆಸರನ್ನ ಪಡೆದುಕೊಂಡಿದ್ದಾರೆ. ಸದ್ಯಕ್ಕೆ I P ಎಲ್ನಲ್ಲಿ ಬಹಳಷ್ಟು ಗಮನವನ್ನು ಸಹ ಸೆಳೀತಾ ಇದ್ದಾರೆ. ಸಾವಿರದ ಒಂಬೈನೂರರಿಂದ ಇಲ್ಲಿಯವರೆಗೂ ಪಂಜಾಬ್ನಲ್ಲಿ ಇವರ ಕ್ರಿಕೆಟಲ್ಲಿ ಇವರ ಹೆಸರಿದೆ. ಅದರ ಜೊತೆಗೆ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹತ್ತರವರೆಗೆ I P ಎಲ್ನಲ್ಲಿ ಕಿಂಗ್ಸ್ ಇಲೆವೆನ್ ಪಂಜಾಬ್ ಪರ ಆಟವಾಡಿದ್ದರು. ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಹದಿಮೂರರವರೆಗೆ ಪುಣೆ ವಾರಿಯರ್ಸ್ ಇಂಡಿಯಾ ಪರ ಕ್ರಿಕೆಟನ್ನು ಆಡಿದ್ದರು. ಅದಾದ ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ರಾಯಲ್ ಚಾಲೆಂಜರ್ಸ್ ಬ್ಯಾಂಗಲೂರು ಬಹಳಷ್ಟು ದೊಡ್ಡ ಮೊತ್ತವನ್ನು ನೀಡಿ ಇವರನ್ನು ಪರ್ಚೇಸ್ ಮಾಡಿದರು. ಎರಡು ಸಾವಿರದ ಹದಿನೈದಕ್ಕೆ ಡೆಲ್ಲಿ ಡೇರ್ ಡೆವಿಲ್ಸ್ ಇವರನ್ನು ತಗೊಂಡ್ರು. ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಪರ ಇವರು ತಮ್ಮ ಬ್ಯಾಟನ್ನು ಬೀಸಿದರು. ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತೆ ಕಿಂಗ್ ಇಲೆವೆನ್ ಪಂಜಾಬ್ ಇವರನ್ನು ಪರ್ಚೇಸ್ ಮಾಡ್ತು. ಕೊನೆಗೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ I P ಎಲ್ನಲ್ಲಿ ಮುಂಬೈ ಇಂಡಿಯನ್ಸ್ ಪರವಾಗಿ ಯುವರಾಜ್ ಅವರು ಬಹಳಷ್ಟು ಅತ್ಯುತ್ತಮವಾದ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ. ಎರಡು ಸಾವಿರದ ಏಳು ಎಂಟರಲ್ಲಿ ಇವರು ನಮ್ಮ ಇಂಡಿಯನ್ ಕ್ರಿಕೆಟ್ನ ಒ ಡಿ ಐ ಟೀಮ್ಗೆ ವೈಸ್ ಕ್ಯಾಪ್ಟನ್ ಆಗಿ ಸಹ ಕೆಲಸವನ್ನು ನಿರ್ವಹಿಸಿದರು. ಎರಡು ಸಾವಿರದ ಹನ್ನೊಂದರ I C C cricket world ಕಪ್ಪಲ್ಲಿ man of the tournament ಅವಾರ್ಡನ್ನು ಪಡೆದಿದ್ದಾರೆ. ಹಾಗೆ ಎರಡು ಸಾವಿರದ ಏಳರ I C C world cup T ಟ್ವೆಂಟಿಯಲ್ಲಿ top performer ಆಗಿ ಹೊರಹೊಮ್ಮಿದ್ದಾರೆ. ಈ ಎರಡು ಮ್ಯಾಚ್ಗಳಲ್ಲೂ ಸಹ ಇಂಡಿಯಾ ಗೆದ್ದು ಬಂದಿದೆ. ಇದೆಲ್ಲದಕ್ಕಿಂತ ಅದ್ಭುತ ಏನು ಅಂತ ಅಂದರೆ, ಇಂಗ್ಲೆಂಡ್ ವಿರುದ್ಧ ಎರಡು ಸಾವಿರದ ಏಳರಲ್ಲಿ ನಡೆದ ಟ್ವೆಂಟಿಯಲ್ಲಿ ಇವರು ಆರು ಬಾಲುಗಳಿಗೆ ಆರು ಸಿಕ್ಸರನ್ನು ಹೊಡೆದರು. ಇದು ಇಲ್ಲಿವರೆಗೂ ನಡೆದಂಥ ಅತ್ಯದ್ಭುತ ಓವರ್ ಅಂತಲೇ ಹೇಳ್ಬೋದು. ಯಾರೂ ಸಹ ಈ ಸಾಧನೆಯನ್ನು ಮಾಡೇ ಇರಲಿಲ್ಲ. ಈ ಸಾಧನೆ Yuvraj sing ಅವರ ಹೆಸರಿನಲ್ಲಿ ಶ್ರೇಷ್ಠವಾಗಿ ಉಳ್ಕೊಂಡಿದೆ. ಇದೇ ಮ್ಯಾಚಲ್ಲಿ ಕೇವಲ ಹನ್ನೆರಡು ಬಾಲ್ಗಳಲ್ಲಿ ಐವತ್ತು ರನ್ಗಳನ್ನು ಕಲೆ ಹಾಕಿದ್ದ ಏಕೈಕ ಕ್ರಿಕೆಟಿಗ ಎಂಬ ಸಾಧನೆಗೂ ಸಹ ಇವರು ಒಳಗಾಗ್ತಾರೆ. ಇದಾದ ನಂತರ ಎರಡು ಸಾವಿರದ ಹನ್ನೊಂದು ವರ್ಲ್ಡ್ ಕಪ್ಪಲ್ಲಿ ಐದು ವಿಕೆಟ್ಗಳನ್ನು ಪಡೆದುಕೊಂಡ ಏಕೈಕ ವ್ಯಕ್ತಿ ಎಂಬ ಪ್ರಶಸ್ತಿಗೂ ಸಹ ಭಾಜನರಾಗ್ತಾರೆ. ಈ ಎಲ್ಲದರ ನಡುವೆ ಕ್ಯಾನ್ಸರ್ ಎಂಬ ಮಾರಿ ಯುವರಾಜ್ ಸಿಂಗರನ್ನ ಕಾಡಿತ್ತು. ಎರಡು ಸಾವಿರದ ಹನ್ನೊಂದರಲ್ಲಿ ಇವರು ಕ್ಯಾನ್ಸರ್ ವಿರುದ್ಧ ಹೋರಾಡೋಕ್ಕೆ ಶುರು ಮಾಡಿದರು. ಎರಡು ಸಾವಿರದ ಹನ್ನೊಂದರಲ್ಲಿ ಅವರು ಕ್ಯಾನ್ಸರ್ ವಿರುದ್ಧ ಹೋರಾಡೋದಕ್ಕೆ ಶುರು ಮಾಡಿದರು. ಹಾಗೆ ತಮ್ಮ ಕ್ಯಾನ್ಸರ್ ಇದ್ದಂತಹ ಲೆಫ್ಟ್ ಲಂಗ್ ವಿರುದ್ಧ ಕೀಮೋಥೆರಪಿ ಟ್ರೀಟ್ಮೆಂಟ್ಗೂ ಸಹ ಅವರು ಬಾಸ್ಟನ್ಗೆ ಹೋದರು. ಅಲ್ಲಿ ಬಹಳಷ್ಟು ಯಶಸ್ವಿಯಾಗಿ ಕೀಮೋಥೆರಪಿಯನ್ನು ಮಾಡಿಸ್ಕೊಂಡ್ರು. ಎರಡು ಸಾವಿರದ ಹನ್ನೆರಡರಲ್ಲಿ ಇವರು ಡಿಸ್ಚಾರ್ಜ್ ಆಗಿ ಮತ್ತೆ ಇಂಡಿಯಾಗೆ ವಾಪಸ್ ಬಂದರು. ಕೀಮೋಥೆರಪಿಯ ಮುಗಿದ ನಂತರ ಇವರು ಬಹಳಷ್ಟು ವೀಕ್ ಆಗಿದ್ದರು. ತದನಂತರ ಅದನ್ನು ಚಾಲೆಂಜಿಂಗ್ ಆಗಿ ತಗೊಂಡು ಬಹಳಷ್ಟು ವರ್ಕೌಟ್ಗಳನ್ನು ಮಾಡಿ ಮತ್ತೆ ಯಥಾಪ್ರಕಾರ ಹಳೆಯ Yuvraj sing ಆಗಿ ಕ್ರಿಕೆಟಿಗೆ ಎಂಟ್ರಿ ಕೊಟ್ಟರು. ಎರಡು ಸಾವಿರದ ಹನ್ನೆರಡರ ವರ್ಲ್ಡ್ ಕಪ್ ಟಿ ಟ್ವೆಂಟಿಯಲ್ಲಿ ಇವರು ಪಾಲ್ಗೊಂಡಿದ್ದರು. ಅವರಿಗೆ ಅವರಿಗೆ ಹಲವಾರು ರೀತಿಯ ಪ್ರಶಸ್ತಿಗಳು ಸಹ ದೊರೆತಿವೆ. ಎರಡು ಸಾವಿರದ ಹನ್ನೆರಡರಲ್ಲಿ ಅರ್ಜುನ ಪ್ರಶಸ್ತಿ ಮತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಬಂದಿದೆ. ಇದಾದ ನಂತರ ಅವರು ಹಲವಾರು ಸಾಧನೆಗಳನ್ನು ಕ್ರಿಕೆಟ್ನಲ್ಲಿ ಮಾಡಿದ್ದಾರೆ. ಈ ರೀತಿ ಕ್ಯಾನ್ಸರನ್ನು ಗೆದ್ದು ಬಂದ ವೀರ ಹಲವಾರು ಕ್ಯಾನ್ಸರ್ ರೋಗಿಗಳಿಗೆ ಅವರ ಹೇಗೆ ಹೋರಾಡಿದ್ರು ಕ್ಯಾನ್ಸರ್ ವಿರುದ್ಧ ಅಂತ ವಿಸ್ತಾರವಾಗಿ ತಮ್ಮ ಬುಕ್ಕನ್ನು ಸಹ ಬರೆದಿದ್ದಾರೆ.
ಈ ಒಂದು ಮಾದರಿಯಾಗಿ ಅವರು ನಿಂತು ಕ್ಯಾನ್ಸರ್ ವಿರುದ್ಧ ಹೋರಾಡುವ ಪ್ರತಿಯೊಬ್ಬರಲ್ಲೂ ಒಂದು ಆಶಾಕಿರಣವನ್ನು Yuvraj sing ಅವರು ತೋರಿಸಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಆದಷ್ಟು ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಹೊಸ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನೀವೇ ಮೊದಲು ನೋಡಿ.